ಇವತ್ತು ಶ್ರೀ ಕ್ಷೇತ್ರದಲ್ಲಿ ಭೀಮನ ಅಮಾವಾಸ್ಯೆ ಅಂಗವಾಗಿ ಬೆಳಗಿನ ಜಾವ 2 ಗಂಟೆಯಿಂದ ಹಲವಾರು ಪೂಜಾ ಕೈಂಕರ್ಯಗಳು ನಡೆದಿವೆ. ತಾಯಿಗೆ ರುದ್ರಾಭಿಷೇಕ, ಷೋಡಶೋಪಚಾರ ಪೂಜೆಗಳು ನಡೆದಿರುವಂಥದ್ದು. ಸಿಕ್ಕಿರುವಂಥ ಮೂರ್ತಿಗೆ ಇವತ್ತು ಮಧ್ಯರಾತ್ರಿ 2 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ನಿರಂತರವಾಗಿ 12 ಗಂಟೆಗಳ ಕಾಲ ಅಭಿಷೇಕ ನಡೆಯುವಂಥ ಸಂದರ್ಭ. ಈ ತಾಯಿಯ ದರ್ಶನ ಮಾಡಿದ್ರೆ ಭಕ್ತಾದಿಗಳ ಇಷ್ಟಾರ್ಥ ಸಿದ್ಧಿಗಳು ಈಡೇರ್ತದೆ ಅಂತ ಒಂದು ನಂಬಿಕೆ. ಆದ್ರಿಂದ ಭಕ್ತಾದಿಗಳು ಶ್ರೀ ಕ್ಷೇತ್ರಕ್ಕೆ ತಂಡೋಪತಂಡವಾಗಿ ಸಾಗರವಾಗಿ ಹರಿದು ಬರ್ತಾ ಇರುವಂಥದ್ದು ಇವತ್ತು. ಮತ್ತೆ ಇವತ್ತು ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ದೇವಿಯ ಹಿಂಬದಿರುವಂಥ ನೀರಿನ ಜರಿ ವಾಟರ್ ಫಾಲ್ಸ್ ಅನ್ನ ಲೋಕಾರ್ಪಣೆ ಮಾಡುವಂತ ಒಂದು ಸುದಿನ, ಮತ್ತೆ ತಾಯಿಯ ಒಂದು ರಥೋತ್ಸವ ಅದೇ. ಆದ್ರಿಂದ ಆ ತಾಯಿ ಎಲ್ರಿಗೂ ಹರಸಿ ಆರೈಸಿ ಮಹಾತಾಯಿಯಾಗಿ ಭಕ್ತರಿಗೆ ಮಕ್ಕಳ ತಾಯಿಯಾಗಿ ಇರುವಂತ ಒಂದು ವ್ಯವಸ್ಥೆ.
ಚನ್ನಪಟ್ಟಣ ಶ್ರೀ ಗೌಡಗೆರೆ ಕ್ಷೇತ್ರದ ಚಾಮುಂಡೇಶ್ವರಿ ಅಮ್ಮನವರ ವಿಶೇಷವಾದಂಥ ಒಂದು ದಿನಾಚರಣೆ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಲಕ್ಷಾಂತರ ಜನರು ಇವತ್ತು ಬಂದು ಇಲ್ಲಿ ದೇವಿಯ ಒಂದು ವಿಶೇಷವಾದಂತ ಒಂದು ಸೇವಾ ಪೂಜೆಯನ್ನ ಮಾಡಿ ಹೋಗ್ತಾ ಇದ್ದಾರೆ. ನೀವು ಸುತ್ತಮುತ್ತ ನೋಡ್ತಾ ಇದ್ದೀರಿ, ಇವತ್ತು ಬೆಳಗ್ಗೆ 4 ಗಂಟೆಯಿಂದನೇ ವಿಶೇಷವಾದಂತ ಪೂಜೆ ಪುರಸ್ಕಾರಗಳು, ಅಭಿಷೇಕ ಮತ್ತು ಅನ್ನದಾಸೋಹ. ಇವತ್ತು ಕನಿಷ್ಠ 10ರಿಂದ 15 ಲಕ್ಷ ಜನ ಇವತ್ತು ಈ ಕ್ಷೇತ್ರಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಮತ್ತು ಈ ಕ್ಷೇತ್ರದ ವಿಶೇಷ ಏನಪ್ಪಾ ಅಂದ್ರೆ, ಈ ಕ್ಷೇತ್ರದಲ್ಲಿ ಯಾರು ಏನು ಸಂಕಲ್ಪ ಮಾಡ್ತಾ ಇದ್ದಾರೆ ಅದನ್ನ 7 ವಾರ ಅಥವಾ 9 ವಾರ ಅವ್ರು ಬಂದು ಕಾಯಿ ಕಟ್ಟಿ ಅಥವಾ ಉಪ್ಪಿನ ಸೇವೆ ಮಾಡಿದ್ರೆ 100% ಈ ಕ್ಷೇತ್ರದಲ್ಲಿ ಆ ತಾಯಿ ಕೃಪೆಗೆ ಪಾತ್ರರಾಗಿ ಅವರ ಏನು ಮನದ ಅಭಿಷ್ಟಗಳು ಇವತ್ತು ನೆರವೇರ್ತಾ ಇದೆ. ಹಾಗಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಜನ ನಮ್ಮ ಈ ಕ್ಷೇತ್ರಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಈ ಕ್ಷೇತ್ರದ ಮಹಿಮೆ ಇನ್ನೂ ಹೆಚ್ಚು ಪ್ರಚಾರ ಆಗ್ಲಿ ಅಂತ ನಾನು ಆ ತಾಯಿಯಲ್ಲಿ ಕೇಳ್ಕೊಳ್ತೀನಿ.